ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಮೂವತ್ತ್ಮೂರು. ನಮ್ಮ ಬದುಕಿನಲ್ಲಿ ನಮ್ಮ ನೋವೇ ಹೆಚ್ಚು ಎಂದು ತಿಳಿದಿರುತ್ತೇವೆ. ಆದರೆ ಇಲ್ಲಿ ಮರಕ್ಕಿಂತ ಮರ ದೊಡ್ಡದು, ನಮಗಿಂತಲೂ ಹತ್ತರಷ್ಟು ನೋವು ಅನುಭವಿಸುವವರೂ ಇದ್ದಾರೆ. ಅಂಥವರನ್ನು ನೋಡಿ ನಮ್ಮ ಜೀವನದಲ್ಲಿ ಖುಷಿಯಾಗಿರಬೇಕು. ಹಿಂದೆ ಆಗಿರುವುದನ್ನು ಮರೆತು ಮುಂದೆ ಆಗುವುದನ್ನು ಯೋಚಿಸಿ ಜೀವನ ಸಾಗಿಸಬೇಕು. ಅದೆಷ್ಟು ಗಟ್ಟಿಗಿತ್ತಿ ನೀನು, ಒಡಲೊಳು ಮಗು ಇಟ್ಟುಕೊಂಡು ಒಬ್ಬಳೇ ಅದೆಷ್ಟು ಹೋರಾಡಿದ್ದೀಯ, ನಿನಗೆಷ್ಟು ನೋವಾದರೂ ಒಬ್ಬಳೇ ಎಲ್ಲವನ್ನು ಸಹಿಸಿದ್ದೀಯ, ನಿಜವಾಗಿಯೂ ಮಗುವಿನ ಮನಸ್ಸು ನಿನ್ನದು ಎಂದು ಡೈರಿ ಕೊನೆಯ ಪುಟವನ್ನು ನೋಡಿ ಓದಿದವನು ಮಲಗಿದ್ದ ತನ್ನ ಮಡದಿಯೆಡೆಗೆ ನೋಡಿದವನು ಹೇಳಿಕೊಂಡನು. ಬೆಳಿಗ್ಗೆ ಬೇಗ ಎದ್ದವಳಿಗೆ ಮಕ್ಕಳ ಬಳಿ ತನ್ನ ಗಂಡ ಇಲ್ಲದಿರುವುದನ್ನು ನೋಡಿ ಇಷ್ಟು ಬೇಗ ಎದ್ದು ಎಲ್ಲಿ ಹೋದ್ರು ಎಂದು ನುಡಿದುಕೊಂಡವಳು ಎದ್ದು ದೇವರ ಫೋಟೋಗೆ ಕೈ ಮುಗಿಯಲು ಬಂದರೆ ಅಲ್ಲೇ ಟೇಬಲ್ ಮೇಲಿದ್ದ ಪುಸ್ತಕದ ಮೇಲೆ ಹಾಗೆಯೇ ಮಲಗಿದ್ದನು. ಅಯ್ಯೋ ಇದೇನು, ರಾತ್ರಿಯೆಲ್ಲ ಹೀಗೆ ಮಲಗಿದ್ರಾ ಎಂದವಳ ಕಣ್ಣು ಟೇಬಲ್ ಮೇಲಿದ್ದ ತನ್ನ ಡೈರಿಯ ಕಡೆಗೆ ಹೋಗಿತ್ತು. ಅದರ ಮೇಲೆ ಮಿಥುನ್ ಮಲಗಿದ್ದರಿಂದ ಸ್ವಲ್ಪವೇ ಕಾಣಿಸುತ್ತಿತ್ತು. ಅದನ್ನು ನೋಡಿದವಳಿಗೆ ಕೋಪ ತಾರಕಕ್ಕೇರಿತು. ಮಿಥುನ್ ಎಂದಾದರೂ ಆ ಡೈರಿಯನ್ನು ಓದುತ್ತಾನೆ ಎಂದು ಕನಸಿನಲ್ಲಿಯೂ ಯೋಚಿಸಿರಲಿಲ್ಲ ಅವಳು. ಅದೇ ಕೋಪದಿಂದ ಡೈರಿಯನ್ನು ತನ್ನೆಡೆಗೆ ಎಳೆದುಕೊಂಡವಳು ಸ್ಪಂದನ ಡೈರಿ ಎಳೆದುಕೊಂಡ ತಕ್ಷಣ ಮಿಥುನ್ ಎಚ್ಚರವಾದವನು ರಾತ್ರಿ ತುಂಬ ಸಮಯದ ತನಕ ಡೈರಿ ಓದಿದವನು ಅದೇ ಯೋಚನೆಯೇ ಡೈರಿಯ ಮೇಲೆ ಹಾಗೆ ನಿದ್ರೆ ಮಾಡಿದ್ದನು. ಅವನು ಎಚ್ಚರವಾದ ತಕ್ಷಣ, ನೀವು ಒಬ್ಬ ವಿದ್ಯಾವಂತರಾಗಿ ಇನ್ನೊಬ್ಬರ ಡೈರಿಯನ್ನು ಓದಬಾರದು ಎನ್ನುವ ವಿವೇಚನೆ ನಿಮಗಿಲ್ವಾ ಎಂದು ಹೇಳುವಷ್ಟರಲ್ಲಿ ಅವಳ ಕಣ್ಣು ತುಂಬಿತು. ಬಂದಂತಹ ಕಣ್ಣೀರನ್ನು ಒರೆಸಿಕೊಂಡು ಡೈರಿಯನ್ನು ಹಿಡಿದು ಕೋಣೆಯಿಂದ ಓಡಿದಳು. ತನ್ನ ಮನದ ನೋವುಗಳಿಗೆ ಅಕ್ಷರ ರೂಪ ಕೊಟ್ಟಿದ್ದವಳು ಪ್ರತಿಯೊಂದೂ ವಿಷಯವನ್ನು ಅದರಲ್ಲಿ ಅಚ್ಚಾಗಿಸಿದ್ದಳು. ತನ್ನೊಬ್ಬಳಿಗೆ ತಿಳಿದಿದ್ದ ತನ್ನ ಮನದ ನೋವು ಇಂದು ಮಿಥುನನಿಗೆ ತಿಳಿಯುತ್ತಲ್ಲ ಎನ್ನುವ ನೋವಿಗೆ ಹಾಗೆ ಹೇಳಿದಳು ಅಷ್ಟೇ. ಅವಳ ಮಾತಿಗೆ ನಿಬ್ಬೆರಗಾಗಿ ಕುಳಿತಿದ್ದನು ಮಿಥುನ್. ಆ ಡೈರಿ ಓದಿ ನಾನೇನಾದರೂ ತಪ್ಪು ಮಾಡಿದ್ನಾ? ಇಲ್ಲ, ಆ ಡೈರಿ ಓದಿ ಒಳ್ಳೆಯದೇ ಮಾಡಿದ್ದೇನೆ ಎಂದುಕೊಂಡವನು ಮಕ್ಕಳ ಬಳಿಗೆ ಬಂದು ಮತ್ತೆ ಮಲಗಿದನು. ಅವರಿಗೆ ಡೈರಿ ಎಲ್ಲಿ ಸಿಕ್ತು? ನಾನು ಯಾಕೆ ಡೈರಿಯನ್ನು ಇಷ್ಟೊಂದು ತಾತ್ಸಾರ ಮಾಡಿದೆ? ಇವಾಗ ಪೂರ್ತಿಯಾಗಿ ಓದಿದ್ದಾರೆ, ನಾನು ಬೇರೆ ಜೋರಾಗಿ ಮಾತನಾಡಿ ಬಂದೆ, ಏನೆಂದುಕೊಂಡರೋ ಏನೋ ಒಂದೂ ತಿಳಿತಿಲ್ಲ ಎಂದು ಯೋಚನೆಯಲ್ಲಿದ್ದವಳ ಕೈಗೆ ರೂಪಾ ಅವರು ಕಾಫಿ ಕಪ್ ಇಟ್ಟು ಮಿಥುನನಿಗೆ ಕೊಡು ಎಂದರು. ಡೈರಿ ವಿಷಯವನ್ನು ಯೋಚಿಸುತ್ತಿದ್ದವಳು ನಾನಾ ಎಂದಳು. ಓ ಸ್ಪಂದನ, ನೀನೇ ಯಾಕೆ ಅಷ್ಟೊಂದು ಆಶ್ಚರ್ಯದಿಂದ ಕೇಳ್ತಿದ್ದೀಯಾ? ಬಿಸಿ ಆರಿ ಹೋಗುತ್ತೆ, ಬೇಗ ತಗೊಂಡೋಗಿ ಕೊಡೋಗು ಎಂದು ಅವಳನ್ನು ಕಳುಹಿಸಿದರು. ಮೊದಲೇ ಗದರಿ ಬಂದಿದ್ದಳು, ಈಗ ಅವನನ್ನು ಎದುರುಗೊಳ್ಳುವುದು ಹೇಗೆ ಎಂದು ಯೋಚಿಸುತ್ತಿದ್ದಲೇ ಕೋಣೆ ಒಳಗಡೆ ಕಾಲಿಟ್ಟಳು.
ಮಿಥುನ್ ಆಗಲೇ ಹಾಸಿಗೆ ಮೇಲೆ ಮಲಗಿ ಮಕ್ಕಳ ಜೊತೆ ಆಟವಾಡುತ್ತಿದ್ದವನ ಬಳಿಗೆ ಬಂದವಳು ಕಾಫಿ ಎಂದಳು. ಅವಳ ಧ್ವನಿಯನ್ನು ಕೇಳಿದ ಧನುಷ್, ಮಮ್ಮಿ ಪಪ್ಪ ಮೇಲೆ ಯಾಕೆ ಕೋಪ ಮಾಡ್ಕೊಂಡಿದ್ದೀಯಾ? ಅಲ್ಲದೆ ಪಪ್ಪಗೆ ಯಾಕೆ ಬೈದಿದ್ದೀಯಾ ಎಂದನು. ಮಗನ ಮಾತಿಗೆ ಆಶ್ಚರ್ಯವಾದವಳು ಮಿಥುನನ ಕಡೆ ನೋಡಿದರೆ ಅವನು ಒಳಗೊಳಗೆ ನಗುವಿದ್ದರೂ ತನಗೂ ಇದಕ್ಕೂ ಸಂಬಂಧವೇ ಇಲ್ಲದಂತೆ ನೋಟ ಬೇರೆ ಕಡೆ ನೆಟ್ಟಿದ್ದನು. ಧನು, ಮಕ್ಕಳು ಮಕ್ಕಳ ರೀತಿ ಇರಬೇಕು, ಹೀಗೆ ದೊಡ್ಡವರ ರೀತಿ ಮಾತನಾಡಬಾರ್ದು. ಅಷ್ಟಕ್ಕೂ ಇದನ್ನೆಲ್ಲ ನಿನಗೆ ಯಾರು ಹೇಳಿದ್ರು ಎಂದರೆ ಪಪ್ಪನೇ ಹೇಳಿದ್ದು ಎಂದನು. ಬೆಳಗ್ಗೆ ಎಚ್ಚರವಾದ ಧನುಷ್ಗೆ ತನ್ನ ಪಪ್ಪ ಬೇಜಾರಿನಿಂದ ಹಾಸಿಗೆ ಮೇಲೆ ಕುಳಿತಿರುವುದನ್ನು ಕಂಡವನು, ಪಪ್ಪ ಏನಾಯ್ತು, ಯಾಕೆ ಹೀಗೆ ಕುಳಿತಿದ್ದೀರಾ ಎಂದು ಕೇಳಿದ್ದನು. ಅದಕ್ಕೆ ಮಿಥುನ್ ಬೇಕಂತಲೇ, ನಿಮ್ಮ ಮಮ್ಮಿ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದಾಳೆ, ಅಷ್ಟೇ ಅಲ್ಲ ನನ್ನನ್ನು ಬೈದು ಹೋಗಿದ್ದಾಳೆ ಎಂದು ಮಗನ ಬಳಿ ವರದಿ ಒಪ್ಪಿಸಿದನು. ಧನುಷ್ ಪಪ್ಪ ಎಂದ ತಕ್ಷಣ ಕೋಪದಲ್ಲಿ ಅವನೆಡೆಗೆ ನೋಡಿ ಕಾಫಿ ಕಪ್ ಅಲ್ಲೇ ಟೇಬಲ್ ಮೇಲಿಟ್ಟು ಹೊರಗೆ ಬಂದಿದ್ದಳು. ಅವಳು ಹೊರಬರುವುದನ್ನು ನೋಡಿದವನು ಮುಖದಲ್ಲಿ ಮಂದಹಾಸ ಮೂಡಿತು. ಪಪ್ಪ, ನಿಮಗೆ ಗೊತ್ತು ತಾನೇ ನನಗೆ ಶಾಲೆ ಎಂದರೆ ಎಷ್ಟು ಇಷ್ಟ ಎಂದು? ಗೊತ್ತಿದ್ದರೂ ಯಾರನ್ನ ಕೇಳಿ ನಿರ್ಧಾರ ಮಾಡಿದ್ರಿ? ನೀವು ನನ್ನನ್ನು ಒಂದು ಮಾತು ಕೇಳಬೇಕು ಅನಿಸಲಿಲ್ಲವಾ? ನೀವೇ ನಾನು ಶಾಲೆಗೆ ಬರುವುದಿಲ್ಲ ಎಂದು ನಿರ್ಧಾರ ಮಾಡಿದ್ದೀರಾ? ನನ್ನ ಬಗ್ಗೆ ನನಗಿಂತ ನಿಮಗೇ ಹೆಚ್ಚು ತಿಳ್ಕೊಂಡು ಇವಾಗ ಹೀಗೆ ಮಾಡಿದ್ದೀರಲ್ಲ ಎಂದು ಬರುತ್ತಿದ್ದ ಕಣ್ಣೀರನ್ನು ತಡೆಯುತ್ತಿದ್ದಳು. ಸ್ಪಂದನ, ಇವಾಗ ಏನಾಯಿತು ಎಂದು ಇಷ್ಟೊಂದು ಚಿಂತೆ ಮಾಡ್ತಿದ್ದೀಯಾ? ಮಕ್ಕಳಿಗೆ ಪರೀಕ್ಷೆ ಹತ್ರ ಬರ್ತಿದೆ, ಇನ್ನೂ ಪಾಠಗಳು ಮುಗಿದಿಲ್ಲ. ಅಲ್ಲದೆ ನೀನು ಇವಾಗ ಮದುವೆಯಾಗಿದ್ದೀಯಾ, ನಿನಗೆ ಮನೆಯಲ್ಲಿ ನಿನ್ನದೇ ಆದ ಜವಾಬ್ದಾರಿಗಳಿರುತ್ತವೆ. ಅದೆಲ್ಲವನ್ನು ನೀನು ನಿಭಾಯಿಸಲೇಬೇಕು. ನೀನು ಶಾಲೆಗೆ ಬರುವುದು ಬೇಡ ಎಂದು ನಾನು ಹೇಳುತ್ತಿಲ್ಲ, ಆದರೆ ಸ್ವಲ್ಪ ದಿನ ನಿನ್ನ ಸಂಸಾರಕ್ಕೂ ಸಮಯ ಮೀಸಲಿಡು. ಮನೆ ಮತ್ತು ಶಾಲೆ ಎರಡನ್ನೂ ನಿಭಾಯಿಸುವುದು ಕಷ್ಟ ಆಗುತ್ತೆ. ಆಮೇಲೆ ನೀನು ಶಾಲೆಗೆ ಬರಬಹುದು ಎಂದು ಶಿವರಾಮ್ ಅವರು ಹೇಳಿದರು. ಆಗಲ್ಲ ಪಪ್ಪ ಎಂದು ಮಾತನ್ನು ಮುಂದುವರಿಸುವ ಮೊದಲೇ ಏನಾಯ್ತು ಮಾವ ಎನ್ನುವ ಧ್ವನಿ ಬಂದಿತ್ತು. ಧ್ವನಿ ಬಂದ ಕಡೆ ಇಬ್ಬರು ತಿರುಗಿದರೆ ಅಲ್ಲಿ ಮಿಥುನ್ ಎರಡು ಕೈಯನ್ನು ಪ್ಯಾಂಟಿನ ಕಿಸೆಯೊಳಗೆ ಹಾಕಿ ನಿಂತಿದ್ದನು. ಮೊದಲೇ ಬಂದವನು ತಂದೆ ಮಗಳ ಮಾತನ್ನು ಕೇಳುತ್ತಾ ಅಲ್ಲೇ ನಿಂತಿದ್ದವನು ನಂತರ ಮಾತನಾಡಿದನು. ಒಳಗೆ ಬಾ ಮಿಥುನ್ ಎಂದು ಕರೆದವರು, ಏನಿಲ್ಲ ಮಿಥುನ್, ಪರೀಕ್ಷೆಗಳು ಹತ್ತಿರ ಬರುತ್ತಿರುವುದರಿಂದ ಮಕ್ಕಳಿಗೆ ತೊಂದರೆಯಾಗಬಾರದು ಎಂದು ಸ್ಪಂದನ ಜಾಗಕ್ಕೆ ಬೇರೆ ಶಿಕ್ಷಕಿಯನ್ನು ನೇಮಕ ಮಾಡಿದ್ದೇನೆ. ಅದಕ್ಕೆ ಇವಳಿಗೆ ಸ್ವಲ್ಪ ಕೋಪ ಬಂದಿದೆ ಅಷ್ಟೇ ಎಂದರು. ಸ್ಪಂದನ ಶಾಲೆಗೆ ಹೋಗುವುದರಿಂದ ಖುಷಿಯಾಗಿರುತ್ತಾಳೆ ಎಂದರೆ ನನ್ನದೇನು ಅಭ್ಯಂತರ ಇಲ್ಲ ಮಾವ, ಅವಳಿಗೆ ಯಾವಾಗ ಬೇಕೋ ಆವಾಗ ಹೋಗಬಹುದು. ಮುದ್ದುನ ನೋಡಿಕೊಳ್ಳಲು ಮನೆಯಲ್ಲಿ ಅಮ್ಮ ಇದ್ದಾರೆ, ಅಲ್ಲದೆ ಇದಕ್ಕೆ ಅಮ್ಮ ಕೂಡ ಒಪ್ಪುತ್ತಾರೆ ಎಂದು ಹೇಳಿದನು. ಅವಳ ಆಸೆ ಕನಸಿನ ಬಗ್ಗೆ ತಿಳಿದವನು ಅವಳ ಖುಷಿಗೋಸ್ಕರ ಹಾಗೆ ಹೇಳಿದ ಇನ್ನೇನು ಮಗಳೇ, ಮಿಥುನ್ ಒಪ್ಪಿಗೆ ಕೊಟ್ಟಾಯ್ತಲ್ಲ ಎಂದರು ಶಿವರಾಮ್. ಮೊದಲೇ ಕೋಪದಿಂದ ಇದ್ದವಳು ಮಿಥುನ್ ಮಾತಿಗೆ ಇನ್ನೂ ಕೋಪಗೊಂಡವಳು ಏನೂ ಬೇಕಾಗಿಲ್ಲ ಪಪ್ಪಾ, ನಾನು ನಿಮ್ಮ ಶಾಲೆಗೂ ಬರಲ್ಲ, ಎಲ್ಲಿಗೂ ಬರಲ್ಲ ಎಂದು ಹೇಳಿ ಅಲ್ಲಿಂದ ಬಿರುಸಾಗಿ ಹೊರಟಳು. ಶಿವರಾಮ್ ಅವರಿಗೆ ಮಗಳ ಹೊಸ ವರಸೆಗೆ ಆಶ್ಚರ್ಯವಾಯಿತು. ಅವಳ ನಡೆಗೆ ಮಾವ ತಪ್ಪು ತಿಳಿಯುತ್ತಾರೆ ಎಂದುಕೊಂಡವನು, ಅದೇನಿಲ್ಲ ಮಾವ, ನಿನ್ನೆ ಇಲ್ಲಿಗೆ ಬರಲು ನಾನು ಮನೆಗೆ ಬೇಗ ಬರಲಿಲ್ಲ ಎಂದು ತನ್ನ ಮೇಲೆ ಸ್ವಲ್ಪ ಕೋಪ ಮಾಡಿಕೊಂಡಿದ್ದಾಳೆ.
ಸೆರಗ್ ಬೆಳ್ಳಗಾಗ್ಲಿ ಅಂತ ಹಾಕಿಲ್ಲ.
ನೀವೇನೂ ಯೋಚನೆ ಮಾಡಬೇಡಿ, ಅವಳ ಬಳಿ ನಾನು ಮಾತಾಡ್ತೀನಿ ಎಂದು ಅಲ್ಲಿಂದ ತೆರಳಿದನು. ಯಾವ ಕಾರಣಕ್ಕೆ ಎಂದು ತಿಳಿಯದಿದ್ದರೂ ಅಳಿಯನ ಮೇಲೆ ಮಗಳಿಗಿರುವ ಹುಸಿ ಕೋಪ ನೋಡಿ ಶಿವರಾಮ್ ಖುಷಿ ಪಟ್ಟರು. ಕೋಣೆಗೆ ಬಂದವನಿಗೆ ಕಿಟಕಿಯ ಸರಳುಗಳನ್ನು ಹಿಡಿದು ಭಾರವಾದ ಮನಸ್ಸಿನಿಂದ ಹೊರಗೆ ನೋಡುತ್ತಾ ನಿಂತಿದ್ದವಳನ್ನು ನಿಧಾನವಾಗಿ ಸ್ಪಂದನಾ ಎಂದನು. ಅವನ ಮಾತಿಗೆ ತಿರುಗಿದವಳು ಮಿಥುನ್ನನ್ನು ನೋಡಿ ಹೊರಗೆ ಹೋಗಲು ಹೆಜ್ಜೆ ಜೋರು ಮಾಡಿದಳು. ತಕ್ಷಣಕ್ಕೆ ಅವಳ ಕೈ ಹಿಡಿದವನು ನಿನ್ನತ್ರ ಸ್ವಲ್ಪ ಮಾತನಾಡಬೇಕು ಎಂದನು. ಅಮ್ಮ ಕರೆಯುತ್ತಿದ್ದಾರೆ ಎಂದಳು. ಅತ್ತೆ ಹೊರಗೆ ಮಕ್ಕಳನ್ನು ಆಟ ಆಡಿಸುತ್ತಿದ್ದಾರೆ, ಅವರು ಯಾವಾಗ ಕರೆದರು ಎಂದನು. ಈಗ ಅವಳ ಮಾತಿಗೆ ಅವಳಿಗೆ ಪೆಚ್ಚೆನಿಸಿತು. ಆದರೂ ತನ್ನ ಮಾತನ್ನು ಮತ್ತೆ ಮುಂದುವರಿಸಿದವಳು ನನಗೆ ಕೆಲಸ ಇದೆ ಎಂದಳು. ನನ್ನ ಮಾತು ಕೇಳಿ ಆಮೇಲೆ ಕೆಲಸ ಮಾಡು ಎಂದನು. ಮೊದಲು ಕೈ ಬಿಡಿ ಎಂದು ಕೈ ಬಿಡಿಸಿಕೊಂಡವಳು ಮತ್ತೆ ಅದೇ ಕಿಟಕಿಯ ಬಳಿ ಹೋಗಿ ನಿಂತಳು. ಸ್ಪಂದನಾ, ಹೀಗೆ ಏಕಾಏಕಿ ಹಾಗೆ ಮಾತನಾಡಿ ಬಂದರೆ ನಿಮ್ಮ ತಂದೆ ಏನೂ ತಿಳಿದುಕೊಳ್ಳುವುದಿಲ್ಲ. ಇವಾಗ ನಿನ್ನ ಸಮಸ್ಯೆ ಏನು? ನಾನು ಡೈರಿಯನ್ನು ಓದಿದ್ದಕ್ಕೆ ಇಷ್ಟು ಬೇಜಾರಾಗಿದ್ದೀಯಾ ಅಥವಾ ಯಾರಿಗೂ ತಿಳಿಯದೇ ಇರುವ ನಿನ್ನ ಮನಸ್ಸಿನ ನೋವು ನನಗೆ ತಿಳಿಯಿತು ಎಂದು ಕೋಪದ ಮುಖವಾಡ ಹಾಕಿದ್ದೀಯಾ ಎಂದನು. ಮಿಥುನನ ಮಾತಿಗೆ ಸ್ಪಂದನಾಳಿಗೆ ಏನು ಉತ್ತರ ನೀಡುವುದು ಎಂದು ತಿಳಿಯದಾಯಿತು. ಮತ್ತೆ ಮುಂದುವರೆದ ಮಿಥುನ್, ಹೇಳು ಸ್ಪಂದನಾ, ಯಾಕೆ ಹೀಗಿದ್ದೀಯಾ? ಮನಸ್ಸಲ್ಲಿರುವ ನೋವನ್ನು ಯಾರ ಬಳಿಯಲ್ಲಾದರೂ ಹೇಳಿಕೊಂಡರೆ ಮನಸ್ಸು ಹಗುರವಾಗುತ್ತದೆ. ಇಲ್ಲಿ ನಾನು ನಿನ್ನ ಗಂಡನಾಗಿ ಮಾತನಾಡುತ್ತಿಲ್ಲ, ಒಬ್ಬ ಸ್ನೇಹಿತನಾಗಿ ಮಾತನಾಡುತ್ತಿದ್ದೀನಿ ಎಂದನು. ನನ್ನ ಗಂಡನಾಗುವವನು ತನ್ನ ಮನದ ಭಾವನೆಗಳಿಗೆ ಸ್ಪಂದಿಸಬೇಕು. ನಾನು ನೋವಲ್ಲಿದ್ದಾಗ ಸಮಾಧಾನ ಮಾಡಬೇಕು. ಕೋಪಿಸಿಕೊಂಡಾಗ ನನ್ನನ್ನು ಮುದ್ದಿನಿಂದ ರಮಿಸಬೇಕು ಎಂದು ಕನಸು ಕಂಡಿದ್ದವಳು. ಅದು ಮೊದಲ ಮದುವೆಯಲ್ಲಿ ಸುಳ್ಳಾಗಿತ್ತು. ಆದರೆ ಈಗ ಮಿಥುನ್ ತನ್ನ ಭಾವನೆಗಳಿಗೆ ಸ್ಪಂದಿಸುತ್ತಿದ್ದಾರೆ, ನನಗೆ ಸ್ನೇಹಿತೆಯ ಸ್ಥಾನ ನೀಡಿ ಕಾಳಜಿ ಮಾಡುತ್ತಿದ್ದಾರೆ ಎಂದು ಯೋಚಿಸಿದವಳಿಗೆ ದುಃಖ ಒತ್ತರಿಸಿ ಬಂದು ಆ ದುಃಖವನ್ನು ತಡೆ ಹಿಡಿಯಲಾಗದೆ ಒಡನೆಯೇ ಮಿಥುನನನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು. ಸ್ಪಂದನಾ, ಈಗ ಏನಾಯಿತು ಎಂದು ಹೀಗೆ ಅಳ್ತಿದ್ದೀಯಾ? ಸಮಾಧಾನ ಮಾಡಿಕೊ. ನಾನು ಬೇಕೆಂದು ಡೈರಿಯನ್ನು ಓದಲಿಲ್ಲ. ಆ ಡೈರಿ ಅಚಾನಕ್ಕಾಗಿ ನನ್ನ ಕೈಗೆ ಸಿಕ್ತು. ಇದರಿಂದ ನಿನಗೆ ಇಷ್ಟೊಂದು ಬೇಜಾರಾಗುತ್ತದೆ ಎಂದು ತಿಳಿದಿರಲಿಲ್ಲ. ಅವಳನ್ನು ಸಮಾಧಾನ ಮಾಡುವ ಪರಿ ತಿಳಿಯದೆ ಹೇಳಿದನು.
ಇಲ್ಲ, ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ. ಕೋಪದಲ್ಲಿ ನಿಮಗೆ ಏನೇನೋ ಹೇಳಿದೆ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಸಮಯದ ನಂತರ ಮಿಥುನನ್ನು ತಬ್ಬಿರುವುದು ಅರಿವಿಗೆ ಬಂದಾಗ ಹಿಂದೆ ಸರಿದವಳು ಮಿಥುನ್ನನ್ನು ನೋಡಿ ಅವನ ಕಣ್ಣೋಟ ಎದುರಿಸಲಾಗದೆ ಅಂಜಿಕೆಯಿಂದ ಅಲ್ಲಿಂದ ಹೊರಬಂದಿದ್ದಳು. ಮಿಥುನ್ ಅದೆಷ್ಟೇ ದೊಡ್ಡ ವ್ಯಕ್ತಿಯಾದರೂ ಎಲ್ಲರೊಂದಿಗೆ ಹೊಂದಿಕೊಂಡು ತುಂಬ ಪ್ರೀತಿಯಿಂದ ಮಾತನಾಡುತ್ತಿದ್ದನು. ಅಲ್ಲದೆ ಧನುಷ್ ಜೊತೆ ಅವನ ಒಡನಾಟ, ಜನ್ಮ ನೀಡಿದ ತಂದೆಗಿಂತಲೂ ಹೆಚ್ಚಿಗೆ ಪ್ರೀತಿ ತೋರುವುದನ್ನು ನೋಡಿ ರಾಧಾ ಅವರಿಗೆ ಸ್ಪಂದನ ಹೇಳಿದ ಮಾತುಗಳು ನಿಜವೆನಿಸಿತು. ತನ್ನ ಮಗಳ ಜೀವನ ಹಾಳಾಯಿತು ಎಂದು ಕಂಡ ಕಣ್ಣೀರಿಡುತ್ತಿದ್ದ ಜೀವಗಳು ಇಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು. ಮಧ್ಯಾಹ್ನ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕುಳಿತಿದ್ದರು. ಆದರೆ ಸ್ಪಂದನ ಮಾತ್ರ ಇರಲಿಲ್ಲ. ಮಿಥುನನ ಕಣ್ಣುಗಳು ತನ್ನ ಮಡದಿಗಾಗಿ ಹುಡುಕಿದವು. ಆದರೆ ಅವಳ ಸುಳಿವು ಎಲ್ಲೂ ಇರಲಿಲ್ಲ. ಕೋಣೆಯಲ್ಲಾದ ಘಟನೆಯನ್ನು ನೆನೆದವಳಿಗೆ ಮುಖದ ಮೇಲೆ ಲಜ್ಜೆ ಉಂಟಾಯಿತು. ಮಿಥುನನನ್ನು ಎದುರಿಸಲಾಗದೆ ಅಡಿಗೆ ಮನೆಯಲ್ಲಿ ಕೆಲಸ ಇದೆಯೆಂದು ನೆಪ ಹೇಳಿ ಅಲ್ಲೇ ಉಳಿದಿದ್ದಳು. ಆದರೆ ಅಮ್ಮನ ಬಲವಂತಕ್ಕೆ ಬಂದು ಊಟ ಬಡಿಸಲು ನಿಂತಳು. ಊಟ ಬಡಿಸುತ್ತಿದ್ದವಳು ಅಪ್ಪಿತಪ್ಪಿಯೂ ಮಿಥುನನ ಮುಖ ನೋಡಲಿಲ್ಲ. ಇನ್ನೊಂದೆರಡು ದಿನ ಇದ್ದು ಹೋಗಿ ಎಂದು ಶಿವರಾಮ್ ಅವರು ಹೇಳಿದ್ದರೆ, ಅಪ್ಪ ಅವರಿಗೆ ಕಚೇರಿಯಲ್ಲಿ ಕೆಲಸ ಇದೆ, ಇನ್ನೊಮ್ಮೆ ಬರ್ತೀವಿ ಎಂದು ಸ್ಪಂದನಾಳೆ ತನ್ನ ಅಪ್ಪನಿಗೆ ಹೇಳಿ ಅಲ್ಲಿಂದ ಹೊರಟಿದ್ದರು. ಮುಂದುವರೆಯುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ.